ನಾನು ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಬಿಜಾಪುರದ ಗ್ರಾಮವೊಂದರ ಶಾಲೆಯಿಂದ ಹತ್ತನೇ ತರಗತಿ ಪಾಸಾಗಿದ್ದೆ. ನಾನೊಂದು ಹಳ್ಳಿ ಮನೆಯಲ್ಲಿದ್ದೆ. ಆ ಕಾಲದಲ್ಲಿ ಹುಡುಗಿಯರು ಹೆಚ್ಚು ಓದಲು ಅವಕಾಶವಿರಲಿಲ್ಲ. ಆದರೆ ನಮ್ಮ ಮನೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ನನಗೆ ತಂದೆನೂ ಇರಲಿಲ್ಲ. ಅವರು ಅದಾಗಲೇ ದೇಶಕ್ಕಾಗಿ ಸೇನೆಯಲ್ಲಿ ಹುತಾತ್ಮರಾಗಿದ್ದರು. ನನ್ನ ಮನೆಯಲ್ಲಿ ನಾನು, ನನ್ನ ತಮ್ಮ ಹಾಗೂ ತಾಯಿ ಇದ್ದೆವು. ಆದರೆ ಸ್ವಲ್ಪ ದಿನದಲ್ಲೇ ನನ್ನ ತಾಯಿ ಕೂಡ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ಇದೆಲ್ಲ ಕಾರಣದಿಂದ ನನ್ನ ಓದು ಸ್ಥಗಿತಗೊಂಡಿತು. ಆಗ ನಾನು ಒಬ್ಬ ನರ್ಸ್ ಜೊತೆ ಅವರ ಸಹಾಯಕ್ಕಾಗಿ ಅವರೊಂದಿಗೆ ಕೆಲಸಕ್ಕೆ ಹೋಗಿ ಮನೆ ನಡೆಸುತ್ತಿದ್ದೆ ಮತ್ತು ಹಳ್ಳಿಯ ಎಲ್ಲ ಕಡೆ ಹೋಗಿ ಡೆಲಿವರಿ ಮಾಡಿಸುತ್ತಿದ್ದೆ. ನನ್ನ ಹೆಸರು ಆಶಾ. ಹೀಗೆ ನಾನು ಹರಿಯಾಣದ ಒಂದು ಚಿಕ್ಕ ಹಳ್ಳಿಯಲ್ಲಿ ದಾದಿಯಾಗಿ ಕೆಲಸ ಮಾಡುತ್ತಾ ಎಲ್ಲರಿಗೂ ಚಿರಪರಿಚಿತಳಾಗಿದ್ದೆ. ನಾನು ನನ್ನ ಜೀವನದಲ್ಲಿ ಬೇರೆ ಬೇರೆ ತರಹದ ಕೇಸ್ಗಳನ್ನು ನೋಡಿದ್ದೆ. ಆದರೆ ಈ ಹದಿನಾಲ್ಕು ವರ್ಷದ ಬಾಲಕಿಯ ಕೇಸ್ ಎಲ್ಲ ಕೇಸ್ಗಳಿಗಿಂತ ಹೆಚ್ಚು ಚಿಂತಿಸುವಂತಿತ್ತು. ಅದೇನೆಂದರೆ, ಆ ಹುಡುಗಿ ಗಂಡಸಿಲ್ಲದೆ ಗರ್ಭಿಣಿಯಾಗಿದ್ದಳು. ಅದು ಆಗಸ್ಟ್ ತಿಂಗಳಾಗಿತ್ತು. ನಾನು ಬೆಳಗ್ಗೆದ್ದು ತಿಂಡಿ ತಿಂದು ಇನ್ನೇನು ಕೈ ತೊಳೆಯಬೇಕೆನ್ನುವಷ್ಟರಲ್ಲಿ ನನ್ನ ಫೋನ್ ರಿಂಗ್ ಆಯಿತು. ಆಗ ನನ್ನ ತಲೆಗೆ ಹಳ್ಳಿಯಲ್ಲಿರುವ ಎಲ್ಲ ಗರ್ಭಿಣಿಯರು ನೆನಪಿಗೆ ಬಂದರು. ಆದರೆ ಯಾರದ್ದು ಡೆಲಿವರಿ ಟೈಮ್ ಹತ್ತಿರವಿರಲಿಲ್ಲ. ಮತ್ತಿನ್ಯಾರು ಇಷ್ಟು ಬೆಳಗ್ಗೆ ಕರೆ ಮಾಡಿರೋದು ಎಂದು ಆಲೋಚಿಸುತ್ತಾ ಬೇಗ ಹೋಗಿ ಕರೆ ಎತ್ತಿದೆ. ಆ ಕಡೆಯಿಂದ ಸಾವಿತ್ರಿ ಮಾತನಾಡಿದಳು. ಅವಳ ಧ್ವನಿ ಹೆದರಿದಂತಿತ್ತು. ಮತ್ತೆ ಹೇಳಿದ್ಲು, ಆದಷ್ಟು ಬೇಗ ನಮ್ಮ ಮನೆಗೆ ಬನ್ನಿ. ಆಗ ನಾನು ಕೇಳಿದೆ, ಏನಾಯಿತು ಸಾವಿತ್ರಿ, ಎಲ್ಲವೂ ಚೆನ್ನಾಗಿದೆ ತಾನೆ? ಆಗ ಅವಳು ಹೇಳಿದಳು, ಒಂದು ವೇಳೆ ಚೆನ್ನಾಗಿದ್ದಿದ್ರೆ ಇಷ್ಟು ಬೆಳ್ಳಂಬೆಳಗ್ಗೆ ನಾನು ಕರೆ ಮಾಡುತ್ತಿದ್ದೆನಾ? ಆಗ ನಾನು, ನೀನು ಚಿಂತೆ ಮಾಡಬೇಡ, ನಾನು ಈಗಲೇ ಹೊರಡುತ್ತೇನೆ ಎಂದು ಹೇಳಿ ಕರೆ ಕಟ್ ಮಾಡಿದೆ. ಸಾವಿತ್ರಿಗೆ ಇಷ್ಟು ಬೆಳಗ್ಗೆ ನನ್ನ ಅಗತ್ಯ ಯಾಕೆ ಬಂತೆಂದು ನನಗೆ ತುಂಬ ಆಶ್ಚರ್ಯವಾಯಿತು. ಅವಳು ವಿಧವೆಯಾಗಿ ಹತ್ತು ವರ್ಷವಾಯಿತು. ಅವಳೇನಾದರೂ ತಪ್ಪು ಹೆಜ್ಜೆ ಇಟ್ಲಾ ಹೇಗೆ? ಸಮಾಜಕ್ಕೆ ಹೆದರಿ ನನ್ನನ್ನು ಮನೆಗೆ ಕರೆಯುತ್ತಿರಬಹುದೇ? ಏನೇ ಇರಲಿ, ನನ್ನ ಮನದಲ್ಲಿ ಸಾವಿತ್ರಿ ಬಗ್ಗೆ ತಪ್ಪು ಕಲ್ಪನೆ ಬರಕೂಡದು. ಯಾಕಂದರೆ ನಾನು ಅವಳನ್ನು ತುಂಬ ಗೌರವಿಸುತ್ತೇನೆ. ನಾನು ಮಾತ್ರವಲ್ಲ, ಇಡೀ ಹಳ್ಳಿ ಜನರೇ ಸಾವಿತ್ರಿ ಹಾಗೂ ಅವರ ಮನೆಯವರನ್ನು ಗೌರವದಿಂದ ಕಾಣುತ್ತಾರೆ. ಸಾವಿತ್ರಿ ಹಾಗೂ ಅವಳ ಅಮ್ಮನ ಹಣೆಬರಹವನ್ನು ದೇವರು ಕ್ರೂರವಾಗಿ ಬರೆದಿದ್ದ ಅನ್ಸುತ್ತೆ. ಸಾವಿತ್ರಿ ಎರಡು ವರ್ಷವಿದ್ದಾಗಲೇ ಅವಳ ತಂದೆ ನಿಧನರಾಗಿದ್ದರು. ಆಗ ಸಾವಿತ್ರಿಯ ತಾಯಿ ಇನ್ನೂ ಯುವತಿಯಾಗಿದ್ದರು. ಮದುವೆಯಾಗಿ ನಾಲ್ಕು ವರ್ಷವಾಗಿತ್ತಷ್ಟೆ. ಅವರ ಅತ್ತೆ ಮನೆಯವರು ಅನಿಷ್ಟೆ ಎಂದು ಪಟ್ಟ ಕಟ್ಟಿ ಮನೆಯಿಂದ ಹೊರಗೆ ಹಾಕಿದ್ರು.
ಅವರು ತವರು ಮನೆಗೆ ಬಂದಾಗ ಅವಳ ಅಣ್ಣಂದಿರು ಕೂಡ ಜಾಗ ನೀಡಲಿಲ್ಲ. ಆಗ ಅವರು ಬೇರೆ ದಾರಿ ಇಲ್ಲದೆ ಬಾಡಿಗೆ ಮನೆಯಲ್ಲಿ ತನ್ನ ಪುಟ್ಟ ಕಂದನ ಜೊತೆ ವಾಸಿಸಲು ಆರಂಭಿಸಿದ್ರು. ಊರವರ ಬಟ್ಟೆಗಳನ್ನು ಹೊಲಿದು ತನ್ನ ಹಾಗೂ ತನ್ನ ಮಗಳ ಹೊಟ್ಟೆ ತುಂಬಿಸುತ್ತಿದ್ದರು. ತನ್ನೆಲ್ಲ ನೋವನ್ನು ಮಗುವಿನ ನಗುವಿನಲ್ಲಿ ಶಮನ ಮಾಡಿಕೊಳ್ಳುತ್ತಿದ್ದರು. ನನಗೆ ಸಿಗದ ಸುಖ ತನ್ನ ಮಗಳಿಗೆ ಸಿಗಬೇಕು, ಅವಳಿಗೆ ಯಾವುದೇ ಕೊರತೆ ಆಗಬಾರ್ದೆಂದು ಅಂದುಕೊಂಡಿದ್ರು. ಜನರು ಮರುಮದುವೆ ಆಗಿ ಬಿಡು, ನಿನಗೂ ಬದುಕು ಸಿಗುತ್ತೆ, ಮಗುವಿಗೂ ತಂದೆ ಸಿಕ್ಕಂತಾಗುತ್ತೆ ಎಂದು ಸಲಹೆ ನೀಡುತ್ತಿದ್ದರಾದರೂ ಒಂದು ವೇಳೆ ಅವರು ತನ್ನ ಮಗಳನ್ನು ಸ್ವೀಕರಿಸಲು ಒಪ್ಪದಿದ್ರೆ ನಾನೇನು ಮಾಡಲಿ ಎಂದು ಹೇಳಿ ಜನರ ಬಾಯಿ ಮುಚ್ಚಿಸುತ್ತಿದ್ದಳು. ಹೇಗೋ ಸಾವಿತ್ರಿ ದೊಡ್ಡವಳಾದಳು. ಸಾವಿತ್ರಿಯನ್ನು ಆಕೆಯ ತಾಯಿ ಒಂದೊಳ್ಳೆಯ ವರನನ್ನು ನೋಡಿ ಮದುವೆ ಮಾಡಿಸಿದ್ದರು. ಅವರು ತುಂಬ ಖುಷಿಯಲ್ಲಿದ್ದರು. ತನ್ನ ಮಗಳಿಗೆ ಒಂದೊಳ್ಳೆಯ ನೆಲೆಯಾಯಿತೆಂದು ಮನದಲ್ಲೇ ಕೊಂಡಾಡುತ್ತಿದ್ದರು. ಆದರೆ ಅದು ಯಾರಿಗೂ ತಿಳಿದಿರಲಿಲ್ಲ ಸಾವಿತ್ರಿ ಕೂಡ ಮದುವೆಯಾದ ಎರಡೇ ವರ್ಷದಲ್ಲಿ ವಿಧವೆ ಆಗುತ್ತಾಳೆಂದು. ಸಾವಿತ್ರಿ ವಿಧವೆಯಾಗಿ ತವರು ಮನೆಗೆ ವಾಪಸ್ ಬಂದಿದ್ದಳು. ಅವಳು ಬರುವಾಗ ತನ್ನ ತಾಯಿಯಂತೆ ಹೆಗಲ ಮೇಲೆ ಒಂದು ಪುಟ್ಟ ಕಂದಮ್ಮನನ್ನು ಕೂಡ ಹಾಕ್ಕೊಂಡು ಬಂದಿದ್ದಳು. ಅವಳನ್ನು ನೋಡಿದ ತಾಯಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ದಳು. ಅವರು ತುಂಬ ನೊಂದಿದ್ದರು. ಅಮ್ಮ ಮಗಳು ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು ಪಡೆದುಕೊಳ್ಳುತ್ತಿದ್ದರು. ನಾನು ಸಾವಿತ್ರಿಯ ಮನೆಗೆ ಬೇಗ ಹೊರಡಲು ಅನುವಾದಾಗ ಸಾವಿತ್ರಿ ಅದಾಗಲೇ ನನ್ನ ಮನೆಯ ಬಾಗಿಲಿಗೆ ಬಂದು ನಿಂತಿದ್ದಳು. ಅವಸರದಲ್ಲಿ ನನ್ನ ಕೈ ಹಿಡಿದು ಮನೆಗೆ ಕರೆದುಕೊಂಡು ಹೋದಳು. ನಾನು ಕೇಳಿದೆ, ಏನಾಯಿತು ಸಾವಿತ್ರಿ ಎಂದು. ಅವಳು ಅಳುತ್ತಾ ನನ್ನನ್ನು ತನ್ನ ಮಗಳು ಶಿಲ್ಪಾಳ ಕೋಣೆಯೊಳಗೆ ಕರೆದುಕೊಂಡು ಹೋದಳು. ಇವಳಿಗೆ ಏನಾಯಿತು? ಆಗ ಸಾವಿತ್ರಿ, ಅವಳನ್ನು ಟೆಸ್ಟ್ ಮಾಡಿ, ಅವಳು ತಾನು ಗರ್ಭಿಣಿ ಎಂದು ಹೇಳುತ್ತಿದ್ದಾಳೆ. ಸಾವಿತ್ರಿಯ ಕಣ್ಣುಗಳಲ್ಲಿ ಆಗ ಆತಂಕ ಮೂಡಿತ್ತು. ನಾನಂದೆ, ಏನು ಹೇಳ್ತಿದ್ಯಾ ಸಾವಿತ್ರಿ? ಮಕ್ಕಳು ಹೇಳಿದ ತಕ್ಷಣ ನಂಬಿ ಬಿಡುವುದಾ? ಅವಳನ್ನು ಬಿಡು, ಅವಳಿನ್ನೂ ಚಿಕ್ಕವಳು, ಅವಳಿಗೆ ಏನೂ ತಿಳಿದಿಲ್ಲ. ಆದರೆ ನೀನು ಇದನ್ನು ನಂಬಿ ಬಿಡುವುದಾ? ನಿನ್ನದು ಅತಿಯಾಯಿತು ಸಾವಿತ್ರಿ ಎಂದು ನಾನು ಮಾತು ಮುಂದುವರಿಸಲು ಸಾವಿತ್ರಿ ನನ್ನನ್ನು ಅರ್ಧದಲ್ಲೇ ತಡೆದಳು. ನೀವು ಶಿಲ್ಪಾಳನ್ನು ಮೊದಲು ಟೆಸ್ಟ್ ಮಾಡಿ, ನಂತರ ಹೇಳಿ ಏನಾಗಿದೆ ಎಂದು. ನಾನು ಕೂಡ ಸಾವಿತ್ರಿಯ ತಪ್ಪನ್ನು ಸಾಬೀತು ಮಾಡಲು ಬೇಗನೆ ಶಿಲ್ಪಾಳನ್ನು ಚೆಕಪ್ ಮಾಡಿದೆ. ಆಗ ನನಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತಾಯಿತು. ನಿಜವಾಗ್ಲೂ ಗರ್ಭಿಣಿಯಾಗಿದ್ದಳು. ನಾನು ಹೈರಾಣಾಗಿ ಆ ಬಾಲಕಿಯನ್ನೇ ನೋಡಿದೆ. ಇದು ಹೇಗೆ ಸಾಧ್ಯ, ಇದೆಲ್ಲ ಏನು ಎಂದು ಕೇಳಿದೆ. ಸಾವಿತ್ರಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ದಳು. ಮತ್ತೆ ನನ್ನ ಹತ್ರ ಹೇಳಿದ್ಲು, ಆಶಾ ಅವರೇ, ನಿಮ್ಮ ಅಭಿಪ್ರಾಯವೇನು? ಇದರ ಬಗ್ಗೆ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ? ನನಗೆ ಆ ಮಗು ಗರ್ಭಿಣಿಯಾಗಿದ್ದಾಳೆ ಎಂದು ಹೇಳಲು ಸ್ವಲ್ಪ ಸಂಕೋಚವಾಗಿತ್ತು. ನಾನು ಶಿಲ್ಪಾಳ ತಲೆ ಸವರುತ್ತಾ ಕೇಳಿದೆ, ಯಾರು ನಿನ್ನ ಜೊತೆ ತಪ್ಪು ಮಾಡಿದ್ದು? ಆಗ ಅವಳು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು, ನನ್ನ ಜೊತೆ ಯಾರೂ ಕೂಡ ತಪ್ಪು ಮಾಡಿಲ್ಲ. ನಾನು ಆಶ್ಚರ್ಯದಿಂದ ಕೇಳಿದೆ, ಮತ್ತೆ ಇದೆಲ್ಲ ನಿನ್ನ ಒಪ್ಪಿಗೆಯಿಂದಲೇ ನಡೆದಿದ್ದಾ? ಅವಳು ತಲೆ ಆಡಿಸುತ್ತಾ ಹೇಳಿದಳು, ಇಲ್ಲ, ಇದು ನನ್ನ ಒಪ್ಪಿಗೆಯಿಂದ ನಡೆದಿದ್ದಲ್ಲ, ಹಾಗೂ ನನಗೆ ಯಾರೂ ಕೂಡ ಅನ್ಯಾಯ ಮಾಡಿಲ್ಲ. ಆಗ ನಾನು ಕೇಳಿದೆ, ಮತ್ತೆ ನಿನಗೆ ಹೇಗೆ ತಿಳಿಯಿತು ನೀನು ಗರ್ಭಿಣಿಯಾಗಿದ್ಯಾ ಎಂದು? ಆಗ ಶಿಲ್ಪ ಹೇಳಿದಳು, ನನಗೆ ಕನಸು ಕಂಡಿತು. ನನಗೊಬ್ಬಳು ಹೆಂಗಸು ಕನಸಲ್ಲಿ ಹೇಳುತ್ತಿದ್ಲು. ನಾನದನ್ನು ನನ್ನ ತಾಯಿಯ ಹತ್ತಿರ ಹೇಳಿದೆ. ಆಗ ನಾನು ಸಾವಿತ್ರಿಯನ್ನು ನೋಡಿದೆ. ಅದಕ್ಕೆ ಸಾವಿತ್ರಿ ಹೇಳಿದಳು, ಕೆಲವು ದಿನಗಳಿಂದ ಶಿಲ್ಪಾಳ ಆರೋಗ್ಯ ಸರಿ ಇರಲಿಲ್ಲ. ನಾನು ಜ್ವರದ ಔಷಧಿಯನ್ನು ಕೊಟ್ಟಾಗ ಅವಳು ವಾಂತಿ ಮಾಡಿದ್ದಳು. ಇವತ್ತು ಬೆಳಗ್ಗೆ ಅವಳು ಹೇಳಿದಳು, ನನ್ನ ಹೊಟ್ಟೆಯಲ್ಲಿ ಮಗುವಿದೆ ಎಂದು. ಇಂತಹ ದೊಡ್ಡ ವಿಷಯಗಳನ್ನು ಯಾರೂ ಕೂಡ ಸುಮ್ಮನೆ ಹೇಳಲ್ಲ. ಅದಕ್ಕೆ ನಾನು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ಆ ಹೊತ್ತಿಗಾಗಲೇ ಸಾವಿತ್ರಿ ತುಂಬ ಕೋಪದಲ್ಲಿದ್ದಳು. ಮಗಳ ಮುಖವನ್ನು ಹಿಡಿದು ಕೇಳಿದಳು, ಈ ಮಗು ನಿನ್ನ ಹೊಟ್ಟೆಯಲ್ಲಿ ಹೇಗೆ ಬಂತು? ಆಗ ಮಗಳು ಹೇಳಿದಳು, ಅಮ್ಮ, ನಾನು ನನ್ನ ಕನಸನ್ನಷ್ಟೇ ನಿಮ್ಮ ಹತ್ತಿರ ಹೇಳಿದ್ದೆ, ಆದರೆ ನೀವು ನನ್ನ ಹಿಂದೆ ಬಿದ್ದಿದ್ದೀರಾ. ಸಾವಿತ್ರಿ ಕೆನ್ನೆಗೆ ಬಾರಿಸಿದಳು. ಹುಚ್ಚುಚ್ಚು ಥರ ಮಾತಾಡಬೇಡ, ನಾನು ಏನು ಕೇಳ್ತಾ ಇದ್ದೀನಿ ಅದಕ್ಕೆ ಉತ್ತರ ಹೇಳು ಸಾಕು. ಮಗಳು ಶಿಲ್ಪ ಅಳೋಕೆ ಶುರು ಮಾಡಿದಳು. ಆಗ ಸಾವಿತ್ರಿಯ ತಾಯಿ ಮುಂದೆ ಬಂದು ಶಿಲ್ಪಾಳನ್ನು ತಬ್ಬಿಕೊಂಡರು. ಅವರು ಹೇಳಿದರು, ಶಿಲ್ಪ, ನನಗೆ ಹೇಳು ಏನಾಯಿತು ಎಂದು. ಅವಳು ಏನೂ ಮಾತನಾಡದೆ ಬರೀ ಅಳುತ್ತಾ ಕೂತಿದ್ದಳು. ಸಾವಿತ್ರಿ ನನಗೆ ಕೈ ಮುಗಿದು ಹೇಳಿದಳು, ಆಶಾ ಅವರೇ, ನಿಮಗೆ ತಿಳಿದಿದೆಯಲ್ಲ ನಾನು ಮತ್ತು ನನ್ನ ತಾಯಿ ಈ ಸಮಾಜದಲ್ಲಿ ಹೇಗೆ ಬದುಕಿದ್ದೀವಿ ಅಂತ. ನಾವು ಯಾವತ್ತೂ ತಪ್ಪು ಹೆಜ್ಜೆ ಇಡಲಿಲ್ಲ. ನಮ್ಮ ಶ್ರಮದಲ್ಲಿ ನಾವು ಸಂಪಾದಿಸಿ ಊಟ ಮಾಡಿದವರು. ನನಗೊಂದು ತಿಳಿಯುತ್ತಿಲ್ಲ ನನ್ನ ಮಗಳ ಜೊತೆ ಏನಾಗಿದೆ ಎಂದು. ನೀವು ಇದರ ಬಗ್ಗೆ ಯಾರ ಹತ್ತಿರನೂ ಏನೂ ಹೇಳಬೇಡಿ. ನಾನು ಯಾವಾಗ ಫೋನ್ ಮಾಡ್ತೀನೋ ಆಗ ಬಂದು ನಾನು ಹೇಳುವುದನ್ನು ಕೇಳಿ. ಆಗ ನಾನು ತಲೆಯಾಡಿಸಿ ಸರಿ ಎಂದು ಮನೆಯಿಂದ ಹೊರಗೆ ಬಂದೆ. ನಾನು ಮನೆಗೆ ಬಂದು ಚಹಾ ಕುಡಿಯಲು ಆರಂಭಿಸಿದೆ. ನನ್ನ ಕಣ್ಣ ಮುಂದೆ ಬಾಲಕಿ ಶಿಲ್ಪಾಳ ಮುಖ ಗೋಚರಿಸುತ್ತಿತ್ತು. ಅವಳಿನ್ನೂ ಚಿಕ್ಕ ಹುಡುಗಿ, ಯಾರಿಗೊತ್ತು ಅವಳ ಜೊತೆ ಏನಾಗಿದೆ ಎಂದು. ನನ್ನ ಕಣ್ಣಲ್ಲೇ ಕಣ್ಣೀರು ಬರುತ್ತಿತ್ತು. ನಾನು ಮನದಲ್ಲೇ ದೇವರಲ್ಲಿ ಪ್ರಾರ್ಥಿಸಿದೆ, ಓ ದೇವರೇ, ಆ ಮಗಳನ್ನು ಕಾಪಾಡು. ನಾನು ಪ್ರತಿನಿತ್ಯ ಹಳ್ಳಿಯ ಎಲ್ಲ ಗರ್ಭಿಣಿಯರ ಮನೆಗೆ ಹೋಗಿ ಅವರಿಗೆ ಬೇಕಾದಂತಹ ಶುಶ್ರೂಷೆ ನಡೆಸುತ್ತಿದ್ದೆ. ಗರ್ಭಿಣಿಯರಿಗೆ ಮಾಲಿಶ್ ಕೂಡ ಮಾಡುತ್ತಿದ್ದೆ. ಅದರ ನಡುವೆ ನನಗೆ ಶಿಲ್ಪಾಳ ನೆನಪಾಗುತ್ತಿತ್ತು. ನಾನು ಹಳ್ಳಿಯ ಒಂದು ಗರ್ಭಿಣಿ ಸ್ತ್ರೀ ಪವಿತ್ರಾಳ ಮನೆಗೆ ಹೋದೆ. ನನ್ನ ನೋಡಿ ಅವಳು ಅಂದಳು, ಬನ್ನಿ ಆಶಾ ಅವರೇ, ನಾನು ನಿಮ್ಮನ್ನೇ ಕಾಯುತ್ತಿದ್ದೆ. ನನಗೆ ಆರೋಗ್ಯ ಸ್ವಲ್ಪ ಸರಿಯಿಲ್ಲ. ಆಗ ನಾನು ಹೇಳಿದೆ, ನೀನು ಚಿಂತೆ ಮಾಡಬೇಡ, ದೇವರು ನಿನಗೆ ಆರೋಗ್ಯ ಕೊಡುತ್ತಾನೆ ಎಂದು. ಆಗ ಪವಿತ್ರ ತನ್ನ ಮಗಳನ್ನು ಕರೆದು ಹೇಳಿದಳು, ನೀನೊಮ್ಮೆ ಪಕ್ಕದ ಶಿಲ್ಪಾಳ ಮನೆಗೆ ಹೋಗೆಂದು.
ಆಗ ಅವಳು ತಲೆಯಾಡಿಸಿ ಹೋಗಲ್ಲ ಅಂತ ಹೇಳ್ತಾಳೆ. ನಾನು ಅವಳ ಮನೆಗೆ ಹೋಗಲ್ಲ. ಇತ್ತೀಚೆಗೆ ಅವಳು ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ. ನಾನು ಹೋಗಿ ಕರೆದ್ರೆ ಅವಳು ಹೇಳ್ತಾಳೆ ನನಗೆ ಆರೋಗ್ಯ ಸರಿಯಿಲ್ಲ, ನಾನು ಆಡಲು ಬರಲ್ಲವೆಂದು. ಕೆಲವೊಮ್ಮೆ ಹೇಳ್ತಾಳೆ ನನ್ನ ತಲೆ ಸುತ್ತುತ್ತೆ, ಇನ್ನು ಕೆಲವೊಮ್ಮೆ ಹೇಳ್ತಾಳೆ ನನ್ನ ಮನಸ್ಸು ಸರಿ ಇಲ್ಲವೆಂದು. ಆಗ ನನಗೆ ಶಾಕ್ ಆಯಿತು. ನಾನು ಆ ಹುಡುಗಿಯನ್ನು ಪಕ್ಕಕ್ಕೆ ಕರೆದು ಕೂರಿಸಿ ಕೇಳಿದೆ, ಯಾಕೆ ಶಿಲ್ಪ ನಿನ್ನ ಜೊತೆ ಆಡಲು ಇಷ್ಟಪಡುತ್ತಿಲ್ಲ? ಯಾಕೆ ಅವಳಿಗೆ ನೀನಂದ್ರೆ ಇಷ್ಟ ಇಲ್ವಾ? ಅಥವಾ ನಿನ್ನ ಜೊತೆ ಕೋಪ ಮಾಡಿಕೊಂಡಿದ್ದಾಳಾ? ಬೇರೆ ಯಾರನ್ನಾದರೂ ಫ್ರೆಂಡ್ಸ್ ಆಗಿ ಮಾಡಿಕೊಂಡಿದ್ದಾಳಾ? ಆಗ ಹುಡುಗಿ ಹೇಳಿದಳು, ಇಲ್ಲ ಆಂಟಿ, ಆ ಥರ ಏನೂ ಇಲ್ಲ. ಅವಳೇನು ಬೇರೆ ಫ್ರೆಂಡ್ಸ್ ಮಾಡಿಕೊಂಡಿಲ್ಲ. ಅದೇನು ಗೊತ್ತಿಲ್ಲ, ವಿಚಿತ್ರವಾಗಿದ್ದಾಳೆ. ಯಾವುದೇ ಫ್ರೆಂಡ್ಸ್ ಹತ್ರನೂ ಮಾತಾಡ್ತಿಲ್ಲ. ಮುಂಚೆ ನಾನು ಯಾವಾಗಲೂ ಅವಳ ಮನೆಗೆ ಹೋಗುತ್ತಿದ್ದೆ. ಆದರೆ ಇತ್ತೀಚೆಗೆ ಅವಳಿಗೆ ಯಾವಾಗಲೂ ಆರೋಗ್ಯ ಸರಿ ಇರ್ತಿರ್ಲಿಲ್ಲ. ಅದಾದ್ಮೇಲೆ ನಾನು ಅವಳ ಮನೆಗೆ ಹೋಗುವುದನ್ನು ಕಡಿಮೆ ಮಾಡಿದೆ. ಆಗ ನಾನು ಕೇಳಿದೆ, ನೀನು ಇನ್ನೇನಾದರೂ ಶಿಲ್ಪಾಳಲ್ಲಿ ಬದಲಾವಣೆ ಕಂಡಿದ್ದೀಯಾ? ಆಗ ಅವಳು ತಲೆಯಾಡಿಸಿ ಇಲ್ಲ ಎಂದಳು. ಆಗ ನಾನು ಹೇಳಿದೆ, ಆಯ್ತಮ್ಮ ಹೋಗು. ಹುಡುಗಿ ಹೊರಗೆ ಆಡೋಕೆ ಹೋದಳು. ಆಗ ಪವಿತ್ರ ಹೇಳಿದರು, ಆಶಾ ಅವರೇ, ಶಿಲ್ಪ ಒಳ್ಳೆ ಹುಡುಗಿ, ಅದಕ್ಕಾಗಿ ನಾನು ನನ್ನ ಮಗಳನ್ನು ಅವಳ ಬಳಿ ಆಡೋಕೆ ಕಳುಹಿಸುತ್ತೇನೆ. ನಿಮಗೆ ಗೊತ್ತಾ, ಅವರ ಪರಿವಾರ ಒಳ್ಳೆಯ ಹಿನ್ನೆಲೆ ಇರುವವರು. ಅವಳ ಅಜ್ಜಿ ಹಾಗೇನೆ ಅವಳ ಅಮ್ಮ. ಅವರಿಬ್ಬರೂ ಸಣ್ಣ ವಯಸ್ಸಿನಲ್ಲೇ ವಿಧವೆಯಾದವರು. ಆದರೆ ಯಾರೂ ಕೂಡ ಅವರ ಕಡೆ ಬೆರಳು ತೋರಿಸಿ ಮಾತಾಡುವ ಹಾಗೆ ಅವರು ನಡೆದುಕೊಂಡಿಲ್ಲ. ನಾನು ಕೂಡ ತಲೆಯಾಡಿಸಿ ಹೌದು, ಅದು ನನಗೆ ಗೊತ್ತು ಎಂದು ಹೇಳಿದೆ. ನಾನು ಪವಿತ್ರಾಳ ಚೆಕಪ್ ಮುಗಿಸಿ ಮನೆಗೆ ಬಂದಿದ್ದಷ್ಟೇ, ಆಗಲೇ ಸಾವಿತ್ರಿಯ ಫೋನ್ ಬಂದಿತ್ತು. ಕರೆ ಸ್ವೀಕರಿಸಿದಂತೆ ಸಾವಿತ್ರಿ ಹೇಳಿದಳು, ಆಶಾ ಅವರೇ, ಆದಷ್ಟು ಬೇಗ ಬನ್ನಿ. ಅದಕ್ಕೆ ನಾನು ಕೇಳಿದೆ, ಏನಾಯಿತು, ಎಲ್ಲ ಆರಾಮ ತಾನೆ ಎಂದು. ಆಗ ಸಾವಿತ್ರಿ ತುಂಬ ದುಃಖದ ಧ್ವನಿಯಲ್ಲಿ ಹೇಳಿದಳು, ನಿಮಗೆ ಎಲ್ಲ ತಿಳಿದಿದ್ಯಲ್ಲ, ಮತ್ತ್ಯಾಕೆ ನೀವು ಕೇಳ್ತೀರಾ? ಎಲ್ಲಿದೆ ಆರಾಮ ನೀವೇ ಹೇಳಿ. ನಾನು ಹೇಳಿದೆ, ನೀನು ಚಿಂತೆ ಮಾಡಬೇಡ, ನಾನು ನಿನ್ನ ಹತ್ತಿರ ಬರುತ್ತೇನೆ ಈಗ. ನಾನು ಬೇಗ ಸಾವಿತ್ರಿಯ ಮನೆಗೆ ಹೋದೆ. ಆಗ ಸಾವಿತ್ರಿ ನನ್ನನ್ನು ಶಿಲ್ಪಾಳ ಕೋಣೆಗೆ ಕರೆದುಕೊಂಡು ಹೋಗಿ ಹೇಳಿದಳು, ನೀವೇ ಇವಳ ಹತ್ತಿರ ಮಗು ಯಾರದೆಂದು ಕೇಳಿ. ನಾನು ಆಯ್ತೆಂದು ಹೇಳಿ ಶಿಲ್ಪಾಳ ಕೈ ಹಿಡಿದು ಕೇಳಿದೆ, ಹೇಳು ಮಗಳೇ, ಇದು ಯಾರ ಮಗು? ನೀನೇನು ಹೆದರ್ಬೇಡ, ನಿನ್ನ ಜೊತೆ ನಾವಿದ್ದೇವೆ, ಯಾವುದನ್ನು ಮುಚ್ಚಿಡಬೇಡ, ಎಲ್ಲವೂ ತೆರೆದು ಹೇಳು, ನನ್ನ ಹತ್ತಿರ ಹೇಳು, ಈ ಮಗು ಯಾರದು? ಆಗ ಶಿಲ್ಪ ಹೇಳಿದಳು, ಒಂದು ವೇಳೆ ಇದು ನನಗೆ ತಿಳಿದಿದ್ದರೆ ನಾನ್ಯಾಕೆ ಮುಚ್ಚಿಡಲಿ? ನಾನು ಅದಾಗಲೇ ಅಮ್ಮನ ಬಳಿ ಹೇಳುತ್ತಿದ್ದೆ ಅಥವಾ ನನ್ನ ಅಜ್ಜಿಯ ಬಳಿ ಹೇಳುತ್ತಿದ್ದೆ. ಆಗ ನಾನು ಕೇಳಿದೆ, ನಿನಗೆ ಈ ವ್ಯಕ್ತಿಯ ಹೆಸರು ಗೊತ್ತಿಲ್ವಾ?
ಅದಕ್ಕೆ ಶಿಲ್ಪಾ ಕೇಳಿದಳು, ಯಾರ ಹೆಸರು? ನಾನಂದೆ, ಈ ಮಗುವಿನ ತಂದೆಯದ್ದು. ಆಗವಳ ಮುಖದಲ್ಲಿ ಸ್ವಲ್ಪ ಬದಲಾವಣೆ ಗೋಚರಿಸಿತು. ಅವಳಂದ್ಲು, ನಾನು ಆಗಲೇ ಎಷ್ಟು ಬಾರಿ ಹೇಳಿದ್ದೀನಿ ಈ ಮಗುವಿನ ತಂದೆ ಇಲ್ಲವೆಂದು. ನನಗೆ ಯಾವುದೇ ಹುಡುಗನ ಪರಿಚಯವಿಲ್ಲ. ನನಗೆ ಆರೋಗ್ಯ ಸರಿ ಇರಲಿಲ್ಲ. ನಾನು ಗರ್ಭಿಣಿಯಾಗುತ್ತಿದ್ದೇನೆಂದು ನನಗೆ ಕನಸು ಕಂಡಿತು. ಅದಕ್ಕಾಗಿ ನಾನು ನನ್ನ ಅಮ್ಮನ ಹತ್ರ ಹೇಳಿದೆ. ಅದಕ್ಕೆ ಈಗ ಎಲ್ಲರೂ ನನ್ನ ಹಿಂದೆ ಬಿದ್ದಿದ್ದಾರೆ. ನಾನು ಯಾರಿಗೂ ತಿಳಿಸದೇ ಇರುತ್ತಿದ್ದರೆ ಚೆನ್ನಾಗಿರ್ತಿತ್ತೇನೋ. ಆಗ ಸಾವಿತ್ರಿ ಕೈ ಮುಗಿದು ನನ್ನ ಹತ್ತಿರ ಹೇಳಿದಳು, ಆಶಾರವರೇ, ಹೇಗಾದರೂ ಮಾಡಿ ಈ ಮಗುವನ್ನು ನಮ್ಮಿಂದ ಮುಕ್ತಿ ಆಗೋ ಹಾಗೆ ಮಾಡಿ ಎಂದು. ಸಮಾಜದಲ್ಲಿ ನಮ್ಮ ಮರ್ಯಾದೆ ಕಳ್ಕೊಳ್ಳೋಕೆ ನಾನು ರೆಡಿ ಇಲ್ಲ. ಅದೂ ಅಲ್ಲದೆ ಇವಳು ಇನ್ನೂ ಚಿಕ್ಕವಳು. ಈ ವಿಷಯ ಊರ ಜನರಿಗೇನಾದರೂ ತಿಳಿದರೆ ನನ್ನ ಮಗಳ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ನಾನು ಹೇಳಿದೆ, ನನಗೆ ತುಂಬ ದುಃಖವಾಗ್ತಿದೆ. ಶಿಲ್ಪಾಳ ಹೊಟ್ಟೆಯಲ್ಲಿರುವ ಮಗುವನ್ನು ಈಗ ಏನು ಮಾಡುವ ಹಾಗೆ ಇಲ್ಲ. ಸ್ಥಿತಿ ತುಂಬ ಗಂಭೀರವಾಗಿದೆ. ಒಂದು ಶಿಲ್ಪ ಇನ್ನೂ ಚಿಕ್ಕ ಹುಡುಗಿ. ಅದೂ ಅಲ್ಲದೆ ಒಂದೆರಡು ತಿಂಗಳಲ್ಲಿ ಈ ಮಗು ಈ ಭೂಮಿಗೆ ಕಾಲಿಡಲಿದೆ. ಆಗ ಸಾವಿತ್ರಿ ತನ್ನನ್ನು ತಾನೇ ಬೈದುಕೊಂಡಳು, ನಾನೆಂಥ ಅಮ್ಮ, ಮಗಳ ಬಗ್ಗೆ ಕಾಳಜಿ ವಹಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಎಂಟು ತಿಂಗಳವರೆಗೆ ನನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ ಎಂದು ನನಗೆ ಗೊತ್ತಾಗಲೇ ಇಲ್ಲ. ನಾನು ಸಾಯುವುದೇ ಮೇಲು ಎಂದು ಹೇಳುತ್ತಾ ಸಾವಿತ್ರಿ ಅಮ್ಮನ ಕಡೆ ನೋಡಿ, ನಾನಂತೂ ಗಮನಿಸಲಿಲ್ಲ, ನೀವು ಕೂಡ ಮಗಳ ಬಗ್ಗೆ ಧ್ಯಾನ ನೀಡಲಿಲ್ಲ. ಆಗ ಸಾವಿತ್ರಿ ಅವರ ಅಮ್ಮ ಹೇಳಿದರು, ನೀನೇ ಹೇಳು ಸಾವಿತ್ರಿ, ಅದು ಹೇಗೆ ಅಂತ ನಾವು ಇವಳ ಬಗ್ಗೆ ಧ್ಯಾನ ಇಟ್ಟುಕೊಳ್ಳುವುದು? ಈ ಮನೆಗೆ ಯಾರೂ ಗಂಡಸರು ಬರುವುದಿಲ್ಲ. ಶಿಲ್ಪ ನಾವಿಲ್ಲದೆ ಯಾವತ್ತೂ ಕೂಡ ಮನೆಯಿಂದ ಹೊರಗೆ ಹೋದವಳಲ್ಲ. ಮಗಳು ಯಾವಾಗಲೂ ನಮ್ಮ ಜೊತೆ ಇರುತ್ತಿದ್ಲು. ನನಗನಿಸಿತು, ಶಿಲ್ಪ ಹೇಳುತ್ತಿರುವುದು ಸರಿಯಾಗಿದೆ. ಇವಳು ಯಾವುದೇ ಗಂಡಸರಿಲ್ಲದೆ ಗರ್ಭಿಣಿಯಾಗಿದ್ದಾಳೆ. ಅಲ್ಲದಿದ್ರೆ ನೀನೇ ಹೇಳು, ಯಾರ ಮೇಲಾದರೂ ನಿನಗೆ ಸಂಶಯ ಇದೆಯಾ? ಸಾವಿತ್ರಿ ಅಳೋಕೆ ಶುರು ಮಾಡಿದ್ಲು. ಇದೇ ಸಮಸ್ಯೆ ನನಗೂ, ಯಾರ ಮೇಲೆ ಸಂಶಯವಿಲ್ಲ ಎಂದಳು. ನಾನು ನನ್ನ ಮಗಳನ್ನು ಯಾವತ್ತೂ ಕೂಡ ಒಂಟಿಯಾಗಿ ಮನೆಯಿಂದ ಹೊರಗೆ ಹೋಗೋಕೆ ಬಿಡಲಿಲ್ಲ. ಅದು ಅಲ್ಲದೆ ನಮ್ಮ ಮನೆಗೆ ಯಾವ ಪುರುಷನೂ ಬಂದಿರಲಿಲ್ಲ. ಬಂದಿದ್ದು ಐದು ವರ್ಷದ ಹಿಂದೆ ನನ್ನ ಅಣ್ಣ. ಬೆಳಿಗ್ಗೆ ಬಂದು ಚಹಾ ಕುಡಿದು ಅವತ್ತೇ ಹೊರಟಿದ್ರು. ಸಾವಿತ್ರಿ ನನ್ನ ಕಡೆ ನೋಡಿ ಕೇಳಿದಳು, ಗಂಡಸರಿಲ್ಲದೆ ಯಾರಾದರೂ ಗರ್ಭಿಣಿಯಾಗಲು ಸಾಧ್ಯವೇ? ಅದಕ್ಕೆ ನಾನಂದೆ, ಏನು ಸಾವಿತ್ರಿ ನೀನು ಮಕ್ಕಳ ಹಾಗೆ ಮಾತಾಡ್ತಿದ್ದೀಯಾ? ನೀನು ಯಾವತ್ತಾದರೂ ಎಲ್ಲಿಯಾದರೂ ಕೇಳಿದ್ಯಾ ಗಂಡಸರಿಲ್ಲದೆ ಮಗು ಆಗುತ್ತೆ ಎಂದು? ಶಿಲ್ಪಾ ಸುಳ್ಳು ಹೇಳುತ್ತಿದ್ದಾಳೆ, ಅವಳ ಮಾತನ್ನು ನಂಬಬೇಡಿ. ಅವಳಿಗೆ ಭರವಸೆ ಬರುವಂತೆ ಮಾಡಿ ಅವಳ ವಿಶ್ವಾಸ ಗಳಿಸಿ ಅವಳ ಬಾಯಿ ಬಿಡಿಸಬೇಕಾಗಿದೆ. ಇದು ಯಾರು ಮಾಡಿದ್ದು ಎಂದು ಕೇಳಬೇಕು. ಒಂದು ವೇಳೆ ಇದಕ್ಕೆ ಕಾರಣನಾದವನು ಸಿಕ್ಕಿದ್ರೆ, ಇದು ಬಲಾತ್ಕಾರದಿಂದ ಮಾಡಿದ್ದೇ ಆದರೆ ಅವನಿಗೆ ಶಿಕ್ಷೆಯೇ ಕೊಡಿಸಬಹುದು. ಅಥವಾ ಪ್ರೀತಿ ಪ್ರೇಮ ಎಂದು ಹೇಳಿ ಈ ಥರ ಆಗಿದ್ರೆ ಬೇರೆ ಏನಾದರೂ ದಾರಿ ಹುಡುಕಬಹುದು. ನನ್ನ ಮಾತು ಕೇಳಿ ಶಿಲ್ಪ ಗಳಗಳನೆ ಅತ್ತಳು ಹಾಗೂ ಅಜ್ಜಿ ಹತ್ರ ಕೇಳಿದಳು, ಅಜ್ಜಿ, ನೀವು ನನ್ನನ್ನು ಪಾಲನೆ ಮಾಡಿದ್ದೀರಾ. ನಿಮ್ಮ ಹೆಗಲ ಮೇಲೆ ನಾನು ಮಲಗಿ ದೊಡ್ಡವಳಾಗಿದ್ದೇನೆ. ನಿಮಗನಿಸುತ್ತಾ ನಾನು ಬೇಕು ಅಂತಲೇ ಈ ರೀತಿ ಮಾಡಿದ್ದೇನೆ ಎಂದು? ನಾನೇನು ತಪ್ಪು ಮಾಡಿಲ್ಲ. ನಾನು ಶಿಲ್ಪಾಳ ಅಜ್ಜಿ ಹತ್ರ ಕೇಳಿದೆ, ನಿಮಗೇನು ಅನಿಸುತ್ತೆ? ಅಜ್ಜಿಯ ಮುಖದಲ್ಲಿ ತುಂಬ ದುಃಖವಿತ್ತು. ಅವರು ಹೇಳತೊಡಗಿದರು, ನನಗೆ ಮತ್ತು ನನ್ನ ಮಗಳಿಗೆ ಕೇವಲ ಮರ್ಯಾದೆ ಒಂದು ಇತ್ತು. ಎಲ್ಲ ವಿಷಯ ನಿನಗೆ ಗೊತ್ತಿದೆ ತಾನೆ. ನಾವಿಬ್ಬರೂ ಯೌವನದಲ್ಲೇ ವಿಧವೆಯಾದವರು. ನಾವಿಬ್ಬರೂ ತುಂಬ ಕಷ್ಟಪಟ್ವಿ. ಆದರೆ ಮರ್ಯಾದೆ ಏನು ಕಳೆದುಕೊಂಡಿರಲಿಲ್ಲ. ನಾನಿಷ್ಟೇ ಹೇಳುವುದು, ಶಿಲ್ಪಾಳ ಈ ವಿಷಯ ಊರಿಗೆ ಗೊತ್ತಾದರೆ ನಮ್ಮೆಲ್ಲರ ಮರ್ಯಾದೆ ಬೀದಿ ಪಾಲಾಗುತ್ತೆ. ಅಜ್ಜಿಯ ಮಾತು ಕೇಳಿ ಶಿಲ್ಪ ಕಿರುಚಿದಳು. ಅಜ್ಜಿ, ನಾನು ಒಂದು ವೇಳೆ ತಪ್ಪು ಮಾಡಿದ್ದೇ ಆಗಿದ್ದಲ್ಲಿ ನಾನು ನಾಶವಾಗಿ ಹೋಗುತ್ತಿದ್ದೆ. ನಾನು ತಪ್ಪು ಮಾಡಿಲ್ಲ, ನನ್ನದೇನು ತಪ್ಪಿಲ್ಲ ಅಂತ ಹೇಳಿ ಹೇಳಿ ಸಾಕಾಯಿತು ನನಗೆ. ಒಂದು ವೇಳೆ ಈ ವಿಷಯ ಊರಿಗೆ ಕೇಳಿದ್ರೆ ನಾನು ಪ್ರತಿಯೊಬ್ಬರ ಹತ್ತಿರ ಕೂಗಿ ಕೂಗಿ ಹೇಳುವೆ, ಈ ಮಗು ಗಂಡಸರಿಲ್ಲದೆ ಹುಟ್ಟಿದ್ದೆಂದು. ಶಿಲ್ಪಾಳಿಗೆ ಡೆಲಿವರಿ ಸಮಯ ಹತ್ತಿರವಾಗುತ್ತಿದ್ದಂತೆ ಅವಳ ಹೊಟ್ಟೆ ಕೂಡ ಹೊರಗೆ ಕಾಣುತ್ತಿತ್ತು. ನನಗೆ ಅದನ್ನು ನೋಡಿ ತುಂಬ ದುಃಖವಾಯಿತು. ನಾನು ಸಾವಿತ್ರಿ ಹತ್ತಿರ ಹೇಳಿದೆ, ಹೇಗಾದರೂ ಮಾಡಿ ಇವಳನ್ನು ಈ ಊರಿನ ಮಹಿಳೆಯರ ಕಣ್ಣಿಗೆ ಬೀಳದಂತೆ ನೋಡಿಕೊಳ್ಬೇಕು. ಅವರ ಕಿವಿಗೆ ಈ ವಿಷಯ ಬಿದ್ದರೆ ಊರಿಡೀ ಡಂಗೂರ ಸಾರುತ್ತಾರೆ. ಶಿಲ್ಪಾಳ ಗರ್ಭದ ರಹಸ್ಯವನ್ನು ತಿಳಿಯಲು ಇನ್ನಿಲ್ಲದ ಕಸರತ್ತು ಮಾಡಬಹುದು. ಸಾವಿತ್ರಿ ತಲೆಯಾಡಿಸಿ ಆಯ್ತೆಂದಳು. ನಾನು ನನ್ನ ಮನೆಗೆ ವಾಪಸ್ಸಾದೆ. ನನಗೆ ಶಿಲ್ಪಾಳ ಮುಖ ಮರೆಯೋಕೆ ಆಗ್ತಾ ಇರಲಿಲ್ಲ. ತುಂಬ ಮುಗ್ಧ ಹುಡುಗಿ, ನಾಚಿಕೆ ಸ್ವಭಾವದವಳು. ಅವಳು ಯಾರ ಜೊತೆನೂ ಹೆಚ್ಚು ಮಾತಾಡುವ ಹುಡುಗಿ ಆಗಿರಲಿಲ್ಲ. ನಾನು ಯಾವತ್ತಾದರೂ ಅವರ ಮನೆಗೆ ಹೋದರೆ ಒಂದೆರಡು ಮಾತು ಮಾತ್ರ ನನ್ನ ಹತ್ರ ನಾಚಿಕೆ ಬಿಟ್ಟು ಆಡುತ್ತಿದ್ದಳು. ಆದರೆ ಇವತ್ತು ಅವಳು ಸಂಪೂರ್ಣ ಬದಲಾಗಿದ್ದಾಳೆ. ತಾನು ನಿರ್ದೋಷಿ ಎಂದು ಹೇಳಲು ತುಂಬ ಪ್ರಯತ್ನ ಮಾಡುತ್ತಿದ್ದಾಳೆ. ನನಗೂ ಕೂಡ ಒಮ್ಮೆ ಅನಿಸಿತು ಅವಳೇನು ತಪ್ಪು ಮಾಡಿರ್ಲಿಕ್ಕಿಲ್ಲವೆಂದು. ಆದರೆ ಒಬ್ಬ ಗಂಡಸಿಲ್ಲದೆ ಅದು ಹೇಗೆ ಗರ್ಭಿಣಿಯಾಗುತ್ತಾಳೆ? ಅದು ನಂಬೋ ವಿಷಯ ಅಲ್ಲ. ಯಾವುದೇ ಪ್ರಾಕೃತಿಕ ವ್ಯತ್ಯಾಸ ಆದರೂ ಈ ವಿಷಯ ಮಾತ್ರ ವ್ಯತ್ಯಾಸ ಆಗಲು ಸಾಧ್ಯವಿಲ್ಲ. ನಾನು ಸಾವಿತ್ರಿ ಹತ್ರ ಆಗಾಗ ಹೇಳ್ತಿದ್ದೆ, ಹೇಗಾದರೂ ಮಾಡಿ ಅವಳ ಹತ್ರ ಇದರ ರಹಸ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡು ಎಂದು. ನಾನು ಶುರುವಿನಿಂದ ಶಿಲ್ಪಾಳನ್ನು ನೋಡುತ್ತಿದ್ದೆ. ಅವಳು ತುಂಬ ಒಳ್ಳೆಯ ಹುಡುಗಿ. ಅವಳಿಗೆ ಯಾರಾದರೂ ಜೋರು ಮಾಡಿ ಕೇಳಿದರೆ ಆಗಬಹುದಿತ್ತೇನೋ ಎಂದು ನನಗೆ ಅನಿಸ್ತಿತ್ತು. ಅವಳ ತಾಯಿ ಹತ್ರ ನಾನು ಪದೇ ಪದೇ ಹೇಳತೊಡಗಿದೆ, ಸ್ವಲ್ಪ ಜೋರು ಮಾಡಿ ಅವಳ ಹತ್ರ ಕೇಳೆಂದು. ಏನೇ ಆದರೂ ಸತ್ಯ ಹೊರ ಬರಲೇಬೇಕು ತಾನೆ. ಆದರೆ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ, ಏನೇ ಹೊರಬರಲಿ, ಆದರೆ ಭಯಾನಕವಾಗದೇ ಇರಲಿ. ನಂತರ ನಾನು ಪ್ರತಿದಿನ ಸಾವಿತ್ರಿಯ ಮನೆಗೆ ಭೇಟಿ ನೀಡುತ್ತಿದ್ದೆ. ಆಗ ಶಿಲ್ಪ ಮೌನವಾಗಿ ಕೂತಿರುತ್ತಿದ್ದಳು. ನಾನು ಅವಳ ಆರೋಗ್ಯ ವಿಚಾರಿಸಿದಾಗ ನಾನು ತುಂಬ ಚೆನ್ನಾಗಿದ್ದೇನೆ ಎಂದು ಹೇಳುತ್ತಿದ್ದಳು. ಹೀಗೆ ದಿನಗಳು ಕಳೆದವು.
ನಾನು ಒಂದು ದಿನ ರಾತ್ರಿ ಗಾಢ ನಿದ್ರೆಯಲ್ಲಿದ್ದೆ. ಇದ್ದಕ್ಕಿದ್ದಂತೆ ಫೋನ್ ರಿಂಗಾಯಿತು. ಎತ್ತಿ ನೋಡಿದಾಗ ಆ ಕಡೆಯಿಂದ ಸಾವಿತ್ರಿ. ನನಗೆ ತುಂಬ ಚಿಂತೆಯಾಯಿತು. ನಾನು ಏನಾಯಿತು ಎಂದು ಕೇಳಿದೆ. ಅದಕ್ಕೆ ಆಶಾರವರೇ, ಬೇಗ ಮನೆಗೆ ಬನ್ನಿ, ಶಿಲ್ಪಾಳಿಗೆ ಸೀರಿಯಸ್ ಆಗಿದೆ ಎಂದು ಅಳುತ್ತಾ ಸಾವಿತ್ರಿ ಅಂದಳು. ಅದೇನಾಯಿತು, ಇನ್ನೂ ಟೈಮ್ ಇದೆ ಅಲ್ವಾ ಎಂದು ನಾನು ಕೇಳಿದೆ. ಆಗ ಸಾವಿತ್ರಿ ಅಂದಳು, ಅದೇನು ಗೊತ್ತಿಲ್ಲ, ಶಿಲ್ಪಾ ಮಲಗಿದ್ದವಳು ಇದ್ದಕ್ಕಿದ್ದಂತೆ ಎದ್ದು ಹೊಟ್ಟೆ ನೋವೆಂದು ಒದ್ದಾಡುತ್ತಿದ್ದಾಳೆ. ಅವಳು ತುಂಬ ಕಷ್ಟಪಡುತ್ತಿದ್ದಾಳೆ. ನನಗೆ ನನ್ನ ಮಗಳನ್ನು ನೋಡೋಕೆ ಆಗ್ತಿಲ್ಲ. ಅವಳಿಗೆ ಏನಾದರೂ ಆದರೆ ನಾನು ಬದುಕುಳಿಯಲ್ಲ. ಆಗ ನಾನು ಹೇಳಿದೆ, ನೀನೇನು ಚಿಂತೆ ಮಾಡಬೇಡ, ನಾನು ಈಗಲೇ ನಿನ್ನ ಮನೆಗೆ ಬರುತ್ತೇನೆಂದು. ಬೆಡ್ ಮೇಲಿಂದ ಎದ್ದೇಳುವಾಗ ಪತಿ ಮಲಗಿದ್ದರು. ನಾನು ಒಮ್ಮೆ ಅಂದುಕೊಂಡೆ, ಅವರನ್ನು ಕರೆದು ವಿಷಯ ಹೇಳಿ ಮನೆಯಿಂದ ಹೊರಡುವ ಅಂತ. ಆದರೆ ಇನ್ನೂ ಅವರಿಗೆ ಹೇಳಿದರೆ ಅವರು ಹತ್ತಾರು ಪ್ರಶ್ನೆಗಳನ್ನು ಕೇಳಬಹುದು. ಅದಕ್ಕಿಂತ ಹೇಳದೆ ಹೋಗಿ ಅವರು ಎದ್ದೇಳುವ ಮುಂಚೆ ವಾಪಸ್ ಬರುವುದು ಒಳಿತು ಎಂದು ಮನೆಯಿಂದ ಹೊರಟೆ. ಯಾಕಂದರೆ ನನಗೆ ಶಿಲ್ಪಾಳ ವಿಷಯ ನನ್ನ ಪತಿ ಹತ್ತಿರ ಹೇಳೋಕೆ ಇಷ್ಟವಿರಲಿಲ್ಲ. ನನಗೆ ಕತ್ತಲಲ್ಲಿ ಊರಲ್ಲಿ ನಡೆದಾಡಲು ಯಾವುದೇ ಹೆದರಿಕೆ ಆಗ್ತಿರ್ಲಿಲ್ಲ. ಯಾಕಂದರೆ ನಾನು ಆ ಊರಿನ ದಾದಿಯಾಗಿದ್ದೆ. ಎಲ್ಲರೂ ನನ್ನನ್ನು ತುಂಬ ಗೌರವಿಸುತ್ತಿದ್ದರು. ಸಾವಿತ್ರಿಯ ಮನೆಯ ಬಾಗಿಲಿಗೆ ಮೆಲ್ಲನೆ ಬಂದು ಬಾಗಿಲನ್ನು ತಟ್ಟಿದೆ. ನಾನು ಸಾವಿತ್ರಿಯ ಮನೆಗೆ ರಾತ್ರೋರಾತ್ರಿ ಬಂದಿದ್ದು ಯಾರಿಗೂ ತಿಳಿಯಬಾರದು ಎಂಬ ಉದ್ದೇಶ ನನಗಿತ್ತು. ಯಾಕಂದರೆ ಈ ಸಮಾಜ ಯಾವ ರೀತಿ ಇದೆ ಅಂದರೆ, ವಿಧವೆ ಹೆಂಗಸರು ಎಷ್ಟು ಸೂಕ್ಷ್ಮವಾಗಿ ಹೆಜ್ಜೆ ಇಟ್ಟರೂ ತಪ್ಪು ಹುಡುಕೋ ಪ್ರಯತ್ನ ಮಾಡುತ್ತಾರೆ. ಅಂಥದ್ರಲ್ಲಿ ರಾತ್ರಿ ನಾನು ಇವರ ಮನೆಗೆ ಬಂದಿದ್ದು ತಿಳಿದರೆ ತುಂಬ ಸಮಸ್ಯೆ ನಿರ್ಮಾಣವಾಗಬಹುದೆಂಬ ಮುಂದಾಲೋಚನೆ ನನ್ನಲ್ಲಿತ್ತು. ನಾನು ಕರೆದ ತಕ್ಷಣ ಸಾವಿತ್ರಿ ಬಾಗಿಲನ್ನು ತೆರೆದಿದ್ದಳು. ಸಾವಿತ್ರಿಯ ಮುಖಭಾವ ನೋಡುವಾಗಲೇ ನನಗೆ ಗಾಬರಿಯಾಗಿತ್ತು. ಯಾಕಂದರೆ ಸಾವಿತ್ರಿ ಅಳುತ್ತಾ ಆತಂಕದಲ್ಲಿ ಇದ್ದಂತೆ ಕಂಡಿತ್ತು. ನನ್ನನ್ನು ಕಂಡೊಡನೆ ಯಾವುದೇ ಮಾತುಗಳನ್ನಾಡದೆ ನನ್ನ ಕೈ ಹಿಡಿದು ನೇರವಾಗಿ ನನ್ನನ್ನು ಶಿಲ್ಪಾಳ ಕೋಣೆಗೆ ಕರೆದುಕೊಂಡು ಹೋದಳು. ಹೋಗಿ ನೋಡುವಾಗ ಶಿಲ್ಪಾ ನೋವಿನಿಂದ ಒದ್ದಾಡುತ್ತಿದ್ದಳು. ನಾನು ಚೆಕಪ್ ಮಾಡಿದಾಗ ತಿಳಿಯಿತು ಅವಳಿಗೆ ಹೆರಿಗೆ ನೋವು ಬಂದಿದೆ ಎಂದು. ಶಿಲ್ಪಾಳಿಗೆ ಇನ್ನೂ ಎಂಟು ತಿಂಗಳಷ್ಟೇ. ಅದು ಅಲ್ಲದೆ ಶಿಲ್ಪಾಳ ವಯಸ್ಸು ಕೂಡ ಚಿಕ್ಕದು. ಈ ಕೇಸ್ ನನ್ನಿಂದ ಅಸಾಧ್ಯ ಎಂಬುದು ನನಗೆ ಮನವರಿಕೆಯಾಯಿತು. ಶಿಲ್ಪಾಳನ್ನು ದೊಡ್ಡ ಆಸ್ಪತ್ರೆಗೆ ಸಾಗಿಸಬೇಕಾದಂತಹ ಅನಿವಾರ್ಯತೆ ಅಲ್ಲಿ ಒದಗಿ ಬಂದಿತ್ತು. ನಾನು ಸಾವಿತ್ರಿ ಹತ್ರ ಹೇಳಿದೆ, ಇಲ್ಲಿ ನಿನಗೆ ಎರಡು ಆಯ್ಕೆಗಳಿವೆ. ಒಂದು ಮರ್ಯಾದೆ, ಇನ್ನೊಂದು ನಿನ್ನ ಮಗಳು. ಮಗಳು ಉಳಿಯಬೇಕಂದ್ರೆ ಇವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ಆಗ ಸಾವಿತ್ರಿ ಹೇಳಿದಳು, ನನಗೆ ನನ್ನ ಮಗಳು ಬೇಕು. ನಾನು ತಕ್ಷಣ ನನ್ನ ಗಂಡನಿಗೆ ಕರೆ ಮಾಡಿ ಮನೆಯಲ್ಲಿದ್ದ ವ್ಯಾನನ್ನು ತಗೊಂಡು ಬರಲು ಹೇಳಿದೆ. ನನ್ನ ಗಂಡ ಕಾರು ಚಲಾಯಿಸುತ್ತಿದ್ದರು. ನಮಗೆ ಮನೆಯಲ್ಲಿ ಏನೂ ಆರ್ಥಿಕ ಸಮಸ್ಯೆ ಇರಲಿಲ್ಲ. ಆದರೂ ನಾನು ಸಮಾಜಕ್ಕಾಗಿ ದಾದಿಯ ಸೇವೆ ಮಾಡುತ್ತಿದ್ದೆ.
ನನ್ನ ಮಾತು ಕೇಳಿ ನನ್ನ ಗಂಡ ಕೇಳಿದ್ರು, ಏನಾಯ್ತು ಎಂದು. ನೀವು ತಕ್ಷಣ ಶಿಲ್ಪಾಳ ಮನೆಗೆ ಬರಬೇಕು. ಅದಕ್ಕೆ ಅವರಂದ್ರು, ಶಿಲ್ಪ ಆರೋಗ್ಯವಾಗಿದ್ದವಳು ಈಗ ಏನಾಯ್ತು ಎಂದು ಕೇಳಿದರು. ನಾನಂದೆ, ಚೆನ್ನಾಗೇನೋ ಇದ್ಲು, ಆದರೆ ಇದ್ದಕ್ಕಿದ್ದಂತೆ ಏನೋ ಅನಾರೋಗ್ಯ ಸಮಸ್ಯೆ ಕಾಡಿದೆ, ಬೇಗ ಬನ್ನಿ ಅಂತ ಹೇಳಿದೆ. ಸಾವಿತ್ರಿ ನನ್ನ ಹತ್ತಿರ ಕೇಳಿದಳು, ಒಂದು ವೇಳೆ ಜನರು ಕೇಳಿದರೆ ಏನು ಹೇಳುವುದೆಂದು. ಕಿಡ್ನಿಯಲ್ಲಿ ಸ್ಟೋನ್ ಇದೆ, ಅದನ್ನು ಆಪರೇಷನ್ ಮಾಡಲು ನಾವು ಕರೆದುಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳಿದ್ರಾಯಿತು. ನಾನು ಊರಿನ ದಾದಿಯಾಗಿದ್ದರಿಂದ ನಾನು ಏನು ಹೇಳಿದರೂ ಜನರು ನಂಬುತ್ತಿದ್ದರು. ಆಗ ಸಾವಿತ್ರಿ ಓಕೆ ಅಂದಳು. ಅಷ್ಟೊತ್ತಿಗಾಗಲೇ ನನ್ನ ಗಂಡ ಗಾಡಿ ತಗೊಂಡು ಸಾವಿತ್ರಿಯ ಮನೆಯ ಹತ್ತಿರ ಬಂದಿದ್ರು. ನಾನು ಹಾಗೂ ಸಾವಿತ್ರಿ ಸೇರಿ ಶಿಲ್ಪಾಳನ್ನು ವ್ಯಾನ್ನಲ್ಲಿ ಕೂರಿಸಿದೆವು. ಶಿಲ್ಪಾ ತುಂಬ ಹೆದರಿದ್ದಳು. ಅವಳನ್ನೇ ಅವಳಿಗೆ ಸಂಭಾಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ಮಗುವನ್ನು ಹೇಗೆ ಸಂಭಾಳಿಸುತ್ತಾಳೆ? ಶಿಲ್ಪಾ ಅವಳ ಅಮ್ಮ ಸಾವಿತ್ರಿ ಹಾಗೂ ಶಿಲ್ಪಾಳ ಅಜ್ಜಿಯನ್ನು ನಾನೇ ಸಂಭಾಳಿಸುವ ಸ್ಥಿತಿಯಲ್ಲಿ ನಿರ್ಮಾಣವಾಗಿತ್ತು. ಪೇಟೆಯಲ್ಲಿ ಒಬ್ಬಳು ನರ್ಸ್ ನನ್ನ ಸ್ನೇಹಿತೆಯಾಗಿದ್ದಳು. ಯಾವುದಾದ್ರೂ ದೊಡ್ಡ ಕೇಸ್ಗಳಿದ್ದರೆ ನಾನು ಅವಳಿಗೆ ಕರೆ ಮಾಡಿ ಕರೆದುಕೊಂಡು ಬರುತ್ತಿದ್ದೇನೆ, ಡಾಕ್ಟರ್ ಬಳಿ ಹೇಳು ಅಂತ ನಾನು ಹೇಳುತ್ತಿದ್ದೆ. ಅವತ್ತು ಕೂಡ ನಾನು ಕಾಲ್ ಮಾಡಿ ಅವಳಿಗೆ ಹೇಳಿದೆ. ಆಗ ಅವಳು ಹೇಳಿದ್ಲು, ಡಾಕ್ಟರ್ ಅದಾಗಲೇ ಮನೆಗೆ ಹೋಗಿದ್ದಾರೆಂದು. ಆಗ ನಾನಂದೆ, ಆಯಿತು ಪರವಾಗಿಲ್ಲ, ನಾನು ಅಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದೇನೆ. ಆಗ ಸಾವಿತ್ರಿ ನನ್ನ ಹತ್ತಿರ ಕೇಳಿದಳು, ಡಾಕ್ಟರ್ ನನ್ನ ಮಗಳನ್ನು ಉಳಿಸ್ತಾರಲ್ವಾ? ಖಂಡಿತ ಉಳಿಸ್ತಾರೆ, ನೀನೇನು ಹೆದರಬೇಡ ಎಂದು ನಾನು ಅವಳಿಗೆ ಧೈರ್ಯ ತುಂಬಿದೆ. ಆ ಡಾಕ್ಟರ್ ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದವರು. ಎಂಥ ಕೇಸುಗಳನ್ನು ಕೂಡ ಅವರು ಹ್ಯಾಂಡಲ್ ಮಾಡುತ್ತಾರೆ. ಸಾವಿನ ದವಡೆಯಿಂದಲೂ ಹಲವು ಜನರನ್ನು ಪಾರು ಮಾಡಿದ್ದಾರೆ ಎಂದು ನಾನು ಹೇಳಿದೆ. ಅಷ್ಟು ಹೊತ್ತಿಗೆ ಆಸ್ಪತ್ರೆ ತಲುಪಿದೆವು ನಾವು. ಶಿಲ್ಪಾಳನ್ನು ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಲಾಯಿತು. ಡಾಕ್ಟರನ್ನು ಅದಾಗಲೇ ಫೋನ್ ಮಾಡಿ ಕರೆಸಲಾಗಿತ್ತು. ಡಾಕ್ಟರ್ ಪರೀಕ್ಷಿಸಿ ಹೇಳಿದ್ರು, ಆಪರೇಷನ್ ಮಾಡಬೇಕಾಗಿದೆ ಎಂದು. ಆಸ್ಪತ್ರೆ ಸಿಬ್ಬಂದಿಗಳು ಸಾವಿತ್ರಿ ಅವರತ್ರ ಪೇಪರ್ಗಳಿಗೆ ಸಹಿ ಮಾಡಲು ಹೇಳಿದರು. ನಾವು ಮೂವರು ಆಸ್ಪತ್ರೆ ಆಪರೇಷನ್ ಥಿಯೇಟರ್ ಹೊರಗಡೆ ದೇವರಿಗೆ ಪ್ರಾರ್ಥನೆ ಮಾಡುತ್ತಾ ನಿಂತಿದ್ದೆವು. ಮೂರು ಗಂಟೆಗಳ ನಂತರ ಆಪರೇಷನ್ ಥಿಯೇಟರ್ ಒಳಗಿಂದ ಡಾಕ್ಟರ್ ಹಾಗೂ ಒಬ್ಬ ನರ್ಸ್ ಹೊರಗೆ ಬರುತ್ತಾರೆ. ನರ್ಸ್ ಕೈಯಲ್ಲಿ ಬಟ್ಟೆಯಲ್ಲಿ ಮಡಚಿದ ಒಂದು ಪುಟ್ಟ ಮಗು ಕೂಡ ಇತ್ತು. ಕ್ಷಮಿಸಿ, ನಮಗೆ ಮಗುವನ್ನು ಬಚಾವ್ ಮಾಡಲು ಸಾಧ್ಯವಾಗಿಲ್ಲ, ಆದರೆ ತಾಯಿ ಸುರಕ್ಷಿತವಾಗಿದ್ದಾರೆ ಎಂದು ಹೇಳಿದರು. ಈ ಮಾತು ಕೇಳಿ ಸಾವಿತ್ರಿ ಬಿಕ್ಕಿ ಬಿಕ್ಕಿ ಅಳುತ್ತಾ ದೇವರಿಗೆ ವಂದಿಸ್ತಾಳೆ. ದೇವ್ರೆ, ನನ್ನ ಮಗಳನ್ನು ನೀನು ಕಾಪಾಡಿದ್ಯಲ್ಲ. ಶಿಲ್ಪಾಳಿಗೆ ಇನ್ನೂ ಪ್ರಜ್ಞೆ ಬರಲಿಲ್ಲ. ಆ ಕಾರಣಕ್ಕಾಗಿ ಯಾರೂ ಕೂಡ ಒಳಗೆ ಹೋಗೋಕೆ ಅನುಮತಿ ನೀಡಿರಲಿಲ್ಲ. ನಂತರ ಡಾಕ್ಟರ್ ಕೇಳಿದ್ರು, ಇವರ ತಾಯಿ ಯಾರೆಂದು. ಆಗ ಸಾವಿತ್ರಿ ಮುಂದೆ ಬಂದು ನಾನೆಂದಳು. ಡಾಕ್ಟರ್ ಹೇಳಿದರು, ನೀವು ಒಮ್ಮೆ ನನ್ನ ಕೋಣೆಗೆ ಬನ್ನಿ ಅಂತ ಹೇಳಿ ಹೋಗ್ತಾರೆ. ಆಗ ಸಾವಿತ್ರಿ ನನ್ನ ಕೈ ಹಿಡಿದು ಹೇಳುತ್ತಾಳೆ, ನೀವು ಕೂಡ ನನ್ನ ಜೊತೆ ಬನ್ನಿ ಎಂದು. ಅದಕ್ಕೆ ನಾನಂದೆ, ಡಾಕ್ಟರ್ ಕೇವಲ ನಿನ್ನನ್ನು ಮಾತ್ರ ಕರೆದಿದ್ದಾರೆ, ಅವರಿಗೆ ನಿನ್ನ ಹತ್ರ ಏನಾದರೂ ರಹಸ್ಯ ಹೇಳಲಿಕ್ಕಿರ್ಬೋದು.
ಆದರೆ ಸಾವಿತ್ರಿ ನನ್ನ ಮಾತಿಗೆ ಒಪ್ಪಲಿಲ್ಲ. ಅದು ಸಾಧ್ಯವಿಲ್ಲ, ನೀವು ನನ್ನ ಜೊತೆ ಬರಲೇಬೇಕು. ನನಗೆ ನಿಮ್ಮ ಹತ್ತಿರ ಯಾವುದೇ ರಹಸ್ಯ ಮುಚ್ಚಿಡೋಕೆ ಇಲ್ಲ. ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಬೆನ್ನ ಹಿಂದೆ ನಿಂತವರು ನೀವು. ನಿಮ್ಮನ್ನು ಬಿಟ್ಟು ನಾನು ಡಾಕ್ಟರ್ ಬಳಿ ಹೋಗುವುದು ಅಸಾಧ್ಯ. ನಾವಿಬ್ಬರು ಡಾಕ್ಟರ್ ರೂಮಿಗೆ ಹೋದೆವು. ಡಾಕ್ಟರ್ ತುಂಬ ಕೋಪದಲ್ಲಿ ಇದ್ದಂತೆ ಕಾಣುತ್ತಿತ್ತು. ಹೋದಂತೆ ಅವರು ಕೇಳಿದರು, ನಿನ್ನ ಮಗಳ ವಯಸ್ಸೆಷ್ಟು? ಆಗ ಸಾವಿತ್ರಿ ತಲೆ ತಗ್ಗಿಸಿ ಹೇಳಿದಳು, ಹದಿನಾಲ್ಕೆಂದು. ಡಾಕ್ಟರ್ ಕೇಳಿದರು, ಹದಿನಾಲ್ಕು ವರ್ಷ ಅದು ಹೇಗೆ ಗರ್ಭಿಣಿಯಾದಳು ಈ ಪುಟ್ಟ ಹುಡುಗಿ? ನೀವೇನು ಅವಳಿಗೆ ಮದುವೆ ಮಾಡಿಸಿದ್ರಾ? ಆಗ ಸಾವಿತ್ರಿ ಗಳಗಳನೆ ಅಳೋಕೆ ಶುರು ಮಾಡುತ್ತಾಳೆ. ನಂತರ ಹೇಳಿದಳು, ಇಲ್ಲ, ಅವಳಿಗೆ ಇನ್ನೂ ಮದುವೆಯಾಗಿಲ್ಲ. ಕೆಲವು ಸಮಯದಿಂದ ಅವಳ ಆರೋಗ್ಯ ಸರಿ ಇರಲಿಲ್ಲ. ಹಳ್ಳಿಯಲ್ಲಿರುವ ಆರೋಗ್ಯ ಕೇಂದ್ರದಿಂದ ಅವಳಿಗೆ ಔಷಧಿ ಕೂಡ ತಂದಿದ್ದೆ. ಆದರೆ ಅವಳು ಅಷ್ಟೇನು ಗುಣಮುಖವಾಗಿರಲಿಲ್ಲ. ಎಂಟು ತಿಂಗಳ ನಂತರ ಅವಳು ನನ್ನ ಹತ್ರ ಹೇಳಿದ್ಲು, ಅವಳು ಗರ್ಭಿಣಿ ಅಂತ. ಅವಳ ಮಾತು ಕೇಳಿ ನಾನು ಶಾಕ್ ಆಗಿದ್ದೆ. ನಂತರ ಸತ್ಯ ತಿಳಿಯಲು ಆಶಾ ಅವರನ್ನು ಮನೆಗೆ ಕರೆಯಿಸಿದೆ. ಇವರು ಬಂದು ಹೇಳಿದರು, ಮಗಳು ಗರ್ಭಿಣಿಯಾಗಿದ್ದಾಳೆಂದು. ನಾವು ತುಂಬ ಪ್ರಯತ್ನ ಮಾಡಿದ್ವಿ ಈ ಮಗುವಿನ ತಂದೆ ಯಾರೆಂದು ತಿಳಿಯಲು. ಆದರೆ ನನ್ನ ಮಗಳು ಹೇಳುವುದೊಂದೇ, ಅವಳು ಗರ್ಭಿಣಿಯಾಗಿದ್ದು ಯಾವ ಗಂಡಸಿನ ಸಂಪರ್ಕವಿಲ್ಲದೆ ಎಂದು. ನಮಗೂ ಯಾರ ಮೇಲೆ ಸಂಶಯವಿಲ್ಲ. ನಾವು ತಿಳಿದಂತೆ ಅವಳು ಯಾವ ಗಂಡಸರ ಸಂಪರ್ಕ ಕೂಡ ಮಾಡಲಿಲ್ಲ. ಈಗ ನೀವೇ ಹೇಳಿ ಡಾಕ್ಟರ್, ಒಬ್ಬ ಪುರುಷನಿಲ್ಲದೆ ಸ್ತ್ರೀ ಗರ್ಭಿಣಿಯಾಗಲು ಸಾಧ್ಯವಿದೆಯೇ? ಅದು ಸಾಧ್ಯವಿಲ್ಲವೆಂದು ಡಾಕ್ಟರ್ ಹೇಳಿದರು. ಮತ್ತೆ ಹೇಳಿದರು, ನಿಮ್ಮ ಮಗಳ ಜೊತೆ ಹಲವು ಬಾರಿ ತಪ್ಪು ನಡೆದಿದೆ ಎಂದು, ಅದರಿಂದಲೇ ಅವಳು ಗರ್ಭಿಣಿಯಾಗಿದ್ದಾಳೆ. ಇದು ಕೇಳಿ ಸಾವಿತ್ರಿ ಬಿಕ್ಕಿ ಬಿಕ್ಕಿ ಮತ್ತೆ ಅಳೋಕೆ ಶುರು ಮಾಡಿದ್ಲು. ನಾನೆಂಥ ತಾಯಿ, ಮಗಳ ಮೇಲೆ ಇಷ್ಟೊಂದು ಅತ್ಯಾಚಾರ ಆದರೂ ನನಗೆ ತಿಳಿಯದೆ ಹೋಯ್ತಲ್ಲವೇ? ಅಷ್ಟೊತ್ತಿಗೆ ಡಾಕ್ಟರ್ ರೂಮಿಗೆ ಸಾವಿತ್ರಿ ತಾಯಿ ಬರುತ್ತಾರೆ. ಒಳಬಂದ ಸಾವಿತ್ರಿ ಅಮ್ಮ ಕೈ ಮುಗಿದು ಸಾವಿತ್ರಿ ಹತ್ರ ಕ್ಷಮೆ ಕೇಳೋಕೆ ಶುರು ಮಾಡುತ್ತಾರೆ. ಸಾವಿತ್ರಿ, ನನ್ನನ್ನು ಕ್ಷಮಿಸು ಮಗಳೇ, ಇದೆಲ್ಲ ನನ್ನಿಂದಲೇ ಆಗಿದ್ದು. ನೀನು ನನ್ನಲ್ಲಿಟ್ಟಿರುವ ಅಂಧವಿಶ್ವಾಸವೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ನೀನು ನನ್ನ ಬಳಿ ಮಗಳನ್ನು ಬಿಟ್ಟು ಹೋಗುತ್ತಿದ್ದೆ, ಆದರೆ ನಾನು ನಿನ್ನ ಮಗಳ ಜೀವನವನ್ನೇ ಹಾಳು ಮಾಡಿಬಿಟ್ಟೆ. ಇದರ ಹಿಂದೆ ನನ್ನ ಕೈವಾಡವಿದೆ. ಸಾವಿತ್ರಿಯ ತಾಯಿಯ ಮಾತು ಕೇಳಿ ಸಾವಿತ್ರಿ ಎದ್ದು ನಿಂತು ಕೇಳಿದಳು, ಇದೇನು ಹೇಳ್ತಿದ್ದೀರಾ ಅಮ್ಮ? ಅದಕ್ಕೆ ಸಾವಿತ್ರಿಯ ಅಮ್ಮ ಹೇಳುತ್ತಾರೆ, ನಾನು ಮದುವೆಯಾಗಿ ನಿನಗೆ ಜನ್ಮ ನೀಡಿದ ಮೇಲೆ ನಿನ್ನ ತಂದೆ ತೀರಿಕೊಂಡ್ರು. ನಿನಗೆ ಮದುವೆಯಾಗಿ ನಿನಗೆ ಮಗಳಾದಾಗ ನಿನ್ನ ಗಂಡ ಕೂಡ ತೀರಿ ಹೋದ. ಇದೇ ರೀತಿ ನಿನ್ನ ಮಗಳಿಗೂ ಆಗಬಾರ್ದೆಂದು ಅವಳು ಕೂಡ ಮೊದಲ ಮಗುವಿಗೆ ಜನ್ಮ ನೀಡಿದಾಗ ಗಂಡನನ್ನು ಕಳೆದುಕೊಳ್ಳಬಾರದೆಂಬ ಉದ್ದೇಶದಿಂದ ನಿಮಗೆ ಯಾರಿಗೂ ತಿಳಿಸದೆ ನಾನು ರಹಸ್ಯವಾಗಿ ಇದೇ ಊರಿನ ಒಬ್ಬ ಚಿಕ್ಕ ಹುಡುಗನ ಜೊತೆ ಶಿಲ್ಪಾಳ ಮದುವೆ ಮಾಡಿಸಿದ್ದೆ.
ಅವನನ್ನು ಮೂರು ನಾಲ್ಕು ಬಾರಿ ಮನೆಗೆ ಬರೋಕೆ ಹೇಳಿದ್ದೆ. ಶಿಲ್ಪಾ ಗರ್ಭಿಣಿ ಎಂದು ತಿಳಿದ ಮೇಲೆ ಇನ್ನು ನೀನು ಬರುವುದು ಬೇಡ, ಶಿಲ್ಪಾಳಿಗೆ ವಿಚ್ಛೇದನ ನೀಡು, ಇಲ್ಲದೆ ಹೋದಲ್ಲಿ ನೀನು ಮದುವೆ ಆಗಿರುವ ವಿಷಯ ನಿನ್ನ ಮನೆಯವರ ಹತ್ರ ಹೇಳುತ್ತೇನೆಂದು ಆ ಹುಡುಗನನ್ನು ಹೆದರಿಸಿದ್ದೆ. ಅವನು ಹೆದರಿ ಇವಳಿಗೆ ವಿಚ್ಛೇದನ ನೀಡಿದ್ದ. ಯಾವುದೂ ಕೂಡ ಶಾಸ್ತ್ರಬದ್ಧವಾಗಿರಲಿಲ್ಲ. ಮೊದಲ ಮಗುವಿನ ಜನನದ ನಂತರ ಗಂಡ ಸಾಯಬಹುದು ಎಂಬ ಮೂಢನಂಬಿಕೆಯಿಂದ ಶಿಲ್ಪಾ ಹೆರೋ ಮಗುವನ್ನು ನಾನು ನೋಡಿಕೊಂಡು ಅವಳಿಗೆ ರಹಸ್ಯವಾಗಿ ಮದುವೆ ರೀತಿ ಮಾಡಿಸಿದೆ. ನಂತರ ಜನಿಸುವ ಮಗು ಮೊದಲನೆಯದಾಗಲ್ಲ, ಆಗ ಅವಳ ಗಂಡನಿಗೆ ಯಾವುದೇ ತೊಂದರೆ ಆಗಲ್ಲ ಎಂಬ ಆಲೋಚನೆ ಕೂಡ ನನ್ನದಾಗಿತ್ತು. ಇದೆಲ್ಲ ಶಿಲ್ಪಾಳ ಒಳಿತಿಗಾಗಿ ನಾನು ಮಾಡಿದ್ದೆ ಎಂದು ಹೇಳಿ ಶಿಲ್ಪಾಳ ತಾಯಿ ಕಣ್ಣೀರು ಹಾಕುತ್ತಾರೆ. ಸಾವಿತ್ರಿಯ ತಾಯಿಯ ಮಾತು ಕೇಳಿ ನಾನು ಬೆಚ್ಚಿಬಿದ್ದೆ. ಸಾವಿತ್ರಿ ತನ್ನ ತಾಯಿಗೆ ಹೇಳಿದಳು, ನೀವು ಹೇಗೆ ನನ್ನ ಮಗಳಿಗೆ ಇಷ್ಟು ದೊಡ್ಡ ಅನ್ಯಾಯ ಮಾಡಿದ್ದೀರಿ? ಆಗ ಡಾಕ್ಟರ್ ಕೂಡ ಸಾವಿತ್ರಿಯ ತಾಯಿಯನ್ನು ತರಾಟೆಗೆ ತೆಗೆದುಕೊಂಡರು. ನಿಮ್ಮ ಈ ಆಟದಲ್ಲಿ ಶಿಲ್ಪಾಳ ಪ್ರಾಣವೇ ಹೋಗ್ತಿತ್ತು. ಶಿಲ್ಪಾಳಿಗೆ ಕೆಲವು ದಿನ ಚಿಕಿತ್ಸೆ ನಡೆಯಿತು. ನಂತರ ನಾವು ಅವಳನ್ನು ಹಳ್ಳಿಗೆ ಕರೆದುಕೊಂಡು ಹೋದೆವು. ಶಿಲ್ಪಾ ಸಾವಿನ ದವಡೆಯಿಂದ ವಾಪಸ್ಸಾಗಿದ್ದಳು. ಶಿಲ್ಪಾ ಕೂಡ ತನ್ನ ತಾಯಿ ಸಾವಿತ್ರಿ ಹತ್ತಿರ ಕೈ ಮುಗಿದು ಕ್ಷಮೆ ಕೇಳಿದಳು. ಇನ್ಯಾವತ್ತೂ ನಾನು ನಿಮ್ಮ ಹತ್ರ ಸುಳ್ಳು ಹೇಳಲ್ಲ ಅಂತ ಹೇಳಿ. ಈಗ ಶಿಲ್ಪಾ ಚೇತರಿಸಿಕೊಂಡಿದ್ದಳು. ಮತ್ತೆ ಅವಳು ಶಾಲೆಗೆ ಹೋಗೋಕ್ಕೆ ಶುರು ಮಾಡಿದ್ಲು. ಊರಲ್ಲಿ ಯಾರಿಗೂ ಅವಳ ಗರ್ಭದ ವಿಷಯ ತಿಳಿದಿರಲಿಲ್ಲ. ನನಗೆ ಈಗಲೂ ಅವರ ವಿಷಯವನ್ನು ಆಲೋಚಿಸುವಾಗ ತುಂಬ ಖೇದವಾಗ್ತಿತ್ತು. ಸಾವಿತ್ರಿಯ ತಾಯಿ ತನ್ನ ಮೊಮ್ಮಗಳ ಒಳಿತಿಗಾಗಿ ಮಾಡಿದ್ದು ಮಾತ್ರ ದೊಡ್ಡ ಮೂರ್ಖತನದ ಕೆಲಸವಾಗಿತ್ತು. ಪ್ರಿಯ ವೀಕ್ಷಕರೇ, ನೀವೇ ಹೇಳಿ, ಈ ಕಥೆಯಲ್ಲಿ ದೊಡ್ಡ ತಪ್ಪು ಯಾರದ್ದು ಎಂದು? ಸಾವಿತ್ರಿಯ ತಾಯಿಯದ್ದ, ಸಾವಿತ್ರಿಯದ್ದ ಅಥವಾ ಶಿಲ್ಪಾಳದ್ದ? ನಿಮ್ಮ ಉತ್ತರವನ್ನು ಕಮೆಂಟ್ನಲ್ಲಿ ದಯವಿಟ್ಟು ನಮಗೆ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.